ತಳಕೈ ಹಾಕಿದ್ರೆ ಹುಳ ಬಂದ್ಬಿಡುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್.
ನೋಡಿ, ತಳಕೈ ಹಾಕಿದ್ರೆ ಹುಳ ಇದೆ.
ಓ, ಸಖತ್ ಹುಳ ಇದೆ.
ಅದೇನ್ ಮಾಡ್ಬೇಕು, ಈ ತರ ಪೌಡರ್ ಪೌಡರ್ ಈ ತರ ಇದೆಯಲ್ಲ,
ಹ್ಮ್ ಹ್ಮ್.
ಈ ಪೌಡರ್ ಪೌಡರ್ ಮಾತ್ರ ಹಿಂಗ್ ಕಲೆಕ್ಟ್ ಮಾಡಿ.
ಎರೆಹುಳು ಗೊಬ್ಬರ ಮಾಡೋದನ್ನ ಹೆಂಗೆ ಅಂತ ತೋರಿಸ್ತೀರಲ್ಲ ಸರ್ ನೀವು?
ಹೌದೌದು ಸರ್.
ಹೇಳಿ ಸರ್, ಹೆಂಗ್ ಮಾಡ್ತಾ ಇದೀರ ಅಂತ, ಹೆಂಗ್ ಮಾಡ್ಬೋದು ಅಂತ.
ಎರೆಹುಳು ಗೊಬ್ಬರ ಮಾಡ್ಬೇಕಂದ್ರೆ ಯಾವಾಗ ಒಂದು ತೊಟ್ಟಿ ಮಾಡ್ಕೋಬೇಕು ಸರ್.
ಹ್ಮ್
ತೊಟ್ಟಿ ಅಂದ್ರೆ 2.5 ಅಡಿ ಮೇಲೆ ಹೈಟ್ ಇರಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಹೈಟ್ 2.5 ಅಡಿ ಇರಬೇಕು, ಅಗಲ 4 ಅಡಿ ಇರ್ಬೇಕು ಸರ್. ಉದ್ದ ಒಂದು 10 ಅಡಿ 20 ಅಡಿ ಎಷ್ಟಾದ್ರೂ ಮಾಡ್ಕೊಳ್ಳಿ.
ಹ್ಮ್
ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ಹೈಟ್ ಯಾವಾಗಲೂ 2.5 ಅಡಿ ಮೀರಬಾರ್ದು ಸರ್.
ಹ್ಮ್.
ಅಗಲ 4 ಅಡಿ ಮೀರಬಾರ್ದು. ಏನಕ್ಕೆ ಅಂದ್ರೆ ನಾವು ಆ ಕಡೆ ಈ ಕಡೆ ಕಲೆಕ್ಟ್ ಮಾಡ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ.
ಹೌದು ಹೌದು.
ಗೊಬ್ಬರ ಕಲೆಕ್ಟ್ ಮಾಡ್ಲಿಕ್ಕೆ ಗೊಬ್ಬರ ತುಳಿಬಾರ್ದು.
ಹ್ಮ್
ಈ ತರ ಕಲೆಕ್ಟ್ ಮಾಡ್ಬೇಕು, ಆ ಕಡೆ ಬಂದು ಆ ಕಡೆ ಕಲೆಕ್ಟ್ ಮಾಡ್ಕೋಬೇಕು ಸರ್.
ಹ್ಮ್
ಹೈಟ್ ಜಾಸ್ತಿ ಆಗುತ್ತೆ, ಹೀಟ್ ಕ್ರಿಯೇಟ್ ಆಗುತ್ತೆ ಸರ್. ಮತ್ತೆ ಉಳ್ಕೊಡೋ ಎಲ್ಲ ತೊಂದರೆ ಆಗುತ್ತೆ, ಮತ್ತೆ ಕೊಳೆಯಕ್ಕೆ ಶುರು ಆಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ ಹೈಟ್ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನ್ ಮಾಡ್ತಾರೆ, ಹೈಟ್ನ 2.5 ಅಡಿನೇ ಮಾಡ್ಕೊಳ್ಬೇಕು ಸರ್.
ಹ್ಮ್
ಮಾಡಿದ್ಮೇಲೆ ಕೆಳಗಡೆ ಬೆಡ್ ಹಾಕ್ಬೇಕು ಸರ್, ಗಾರ ಹಾಕ್ಬೇಕು ಕೆಳಗಡೆಗೆ, ಕೆಳಗೆ ಗಾರ ಹಾಕೊಳ್ಳಿ.
ಹ್ಮ್
ಮತ್ತೆ ಫಸ್ಟ್ ಲೇಯರ್ ಏನ್ ಹಾಕ್ಬೇಕಂದ್ರೆ agriculture waste sir, any agriculture waste, ಕಬ್ಬಿನ ತರಗು, ಜೋಳದ ತರಗು, ಮತ್ತೆ ಬಾಳೆ ದಿಂಡು ಏನ್ ಸಿಗುತ್ತೆ ಎಲ್ಲ ಒಂದು ಅರ್ಧ ಅಡಿ ಅಷ್ಟು ಹಾಕ್ಬಿಡಿ ಸರ್.
ಹ್ಮ್ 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 ಹ್ಮ್
ಹಾಕ್ಬಿಟ್ಟು ಅದಕ್ಕೆ ಲೈಟಾಗಿ ನೀರು ಚಿಮ್ಸಿ ಸರ್. ಲೈಟಾಗಿ ಅದ್ರ ತೇವಾಂಶ ಮೇಂಟೈನ್ ಮಾಡಿ ಸರ್. ಲೈಟಾಗಿ ನೀರು ಒದ್ದೆ ಆಗೋ ತರ ಈ ತರ ಲೈಟಾಗಿ ನೀರು ಕೊಡಿ ಸರ್. ಈ ತರ ಇಲ್ಲ ಸಗಣಿ ಬಗಣೆ ಇದ್ರೂ ಕೊಡ್ಬೋದು ಸರ್.
ಹ್ಮ್ ಹ್ಮ್. ಅದರಲ್ಲೂ ವಿಶೇಷವಾಗಿ ದೇಸಿ ಹಸುವಿನ ಸಗಣಿ ಬಗನ ಹಾಕಿದ್ರೆ ತುಂಬಾ ಒಳ್ಳೇದು.
ದೇಸಿ ಹಾಕಿದ್ರೆ ತುಂಬಾ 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 ಕ್ವಾಲಿಟಿ ಬರ್ತದೆ, ಮತ್ತೆ ಹುಳುಗಳು ತುಂಬಾ ಗ್ರೋತ್ ಆಗೋಗುತ್ತೆ ಸರ್.
ಒಳ್ಳೆ. ಹ್ಮ್ ಹ್ಮ್
ದೇಸಿ ಹಚ್ಚಿ ಹಾಕ್ತಂದ್ರೆ ಹುಳುಗಳು ತುಂಬಾ ಎಫೆಕ್ಟಿವ್ ಆಗಿ ಬರ್ಬಿಡ್ತದೆ ಸರ್ ಅದು.
ಹ್ಮ್ ಹ್ಮ್
ಸರ್ ಈ ತರ ಲೈಟ್ ಆಗಿ ತೇವ ಮಾಡಿ ಮತ್ತೆ ಇದ್ರ ಮೇಲೆ ಮಾಡಿ ಸರ್ ಒಂದ್ ಅಡಿ ಅರ್ಧ ಅಡಿಯಷ್ಟು ದೇಸಿ ಸಗಣಿ ಹಾಕಿ ಸರ್.
ಹ್ಮ್ ಹ್ಮ್
ದೇಶೀಯ ಯಾವ್ದಾದ್ರು ಸಗಣಿ ಹಾಕಿ ಸರ್.
ಹ್ಮ್ ಹ್ಮ್
ಒಂದ್ ಅಡಿ ಅಷ್ಟು ಹಾಕಿ ಸರ್. ಅಗ್ರಿಕಲ್ಚರ್ ವೇಸ್ಟ್ ಅರ್ಧ ಅಡಿ ಹಾಕಿ ಒಂದ್ ಅಡಿ ಅಷ್ಟು ಸಗಣಿ ಹಾಕಿ ಸರ್.
ಹ್ಮ್ ಹ್ಮ್
ಮತ್ತೆ ಲೈಟಾಗಿ ಅದ್ರ ಮೇಲೆ ನೀರು ಕೊಡಿ ಸರ್. ಈ ತರ ಲೈಟಾಗಿ ಎಲ್ಲ ಮಧ್ಯ ಆಗ್ಬೇಕು ಮೆಟೀರಿಯಲ್ ಆ ಥರ ಹಾಕಿ ಸರ್.
ಹ್ಮ್ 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 ಹ್ಮ್
ಮತ್ತೆ ಮತ್ತೆ ನೆಕ್ಸ್ಟ್ ಲೇಯರು ಅಗ್ರಿಕಲ್ಚರ್ ವೇಸ್ಟ್ ಹಾಕಿ ಸರ್.
ಹ್ಮ್
ಮತ್ತೆ ಸಗಣಿ ಆ ಥರ 2ರಿಂದ 3 ಲೇಯರ್ ತುಂಬಾ ತುಂಬಿಡಿ ಸರ್.
ಹ್ಮ್ ಹ್ಮ್
ಟಾಪ್ ಲೇಯರ್ ಸಗಣಿ ಬರಲಿ ಸರ್. ಆದ್ಮೇಲೆ ಡೈಲಿ ನೀರು ಹಾಕಿ ಸರ್. ಒಂದ್ 2-3 ದಿನದವರೆಗೆ ನೀರು ಹಾಕಿ ಕೈ ಹಾಕಿ ನೋಡಿ ಸರ್ ಒಳಗಡೆ ಅದು ಕೂಲ್ ಆಗಬೇಕು, ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಬಿಸಿ ಇರುತ್ತೆ, ಕೊಳಿತಾ ಇರುತ್ತೆ.
ಬಿಸಿ ಬಿಸಿ ಇರ್ತದೆ ಸರ್. ಅದು ಮೆಟೀರಿಯಲ್ ಕೂಲ್ ಆಗುತ್ತಾರೆ 2-3 ದಿನ ಕೈ ಹಾಕಿ ನೋಡಿ ಸರ್.
ಹ್ಮ್
ಒಂದ್ ವಾರ ಬಿಟ್ಕೊಂಡು ಇದಕ್ಕೆ ನೋಡಿ ಸರ್, ಈ ತರ ಕೂಲ್ ಆಗಿರ್ತದೆ.
ಹ್ಮ್
ಅವಾಗ ಏನ್ ಮಾಡಿ ಇದ್ರ ಮೇಲೆ ಹುಳ ಬಿಡಿ ಸರ್.
ಹ್ಮ್. ಎರೆಹುಳು ಎಷ್ಟು ತೊಟ್ಟಿಗೆ ಎಷ್ಟು ಕೆಜಿ ಎರೆಹುಳು ಬಿಡ್ಬೇಕು, ಹೆಂಗೆ ಅದು?
ಬೇರೆ ಎರೆಹುಳು ಸರ್ ನನ್ನ ಪ್ರಕಾರ ಒಂದು 10 ಅಡಿ ಉದ್ದ ಇದ್ರೆ 5 ಕೆಜಿ ಹುಳ ಬಿಡಿ ಸರ್. ನಾರ್ಮಲ್ ಆಗಿ ಹೇಳೋದಾದ್ರೆ 5 ಕೆಜಿ ಹುಳ ಬಿಡಿ.
ಹ್ಮ್ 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 ಹ್ಮ್
ಅದು 1 ಕೆಜಿ ಹುಳ ಏನ್ ಮಾಡುತ್ತೆ, ಒಂದ್ ದಿನಕ್ಕೆ 1.5 ಕೆಜಿ ಗೊಬ್ಬರ ಪ್ರೊಡಕ್ಷನ್ ಮಾಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ನನ್ನ ಜನರಲ್ ಆಗಿ ಹೇಳೋದಾದ್ರೆ 1 ಕೆಜಿ ಹುಳು ಇತ್ತು ಅಂದ್ರೆ 1.5 ಕೆಜಿ ಗೊಬ್ಬರ ಪ್ರೊಡಕ್ಷನ್ ಆಗುತ್ತೆ. ಆ ಥರ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ತುಂಬಾ ಹುಳು ಸಿಗುತ್ತೆ ಸರ್.
ಈಗ ಹುಳು ನಿಮ್ಮ ಹತ್ರ ಸಿಗುತ್ತಾ?
ಹುಳು
ಸರಿ, ಹುಳು ನಿಮ್ಮ ಹತ್ರ ಸಿಗುತ್ತೆ, ಹುಳು ಬಿಡ್ಬೋದು ನಾವು.
ಬಿಡ್ಬೋದು ಸರ್.
ಬಿಟ್ಟಾದ ನಂತರ ಏನ್ ಮಾಡ್ಬೇಕು ಅದಕ್ಕೆ ನಾವು?
ಸರ್ ಬಿಟ್ಟಾದ್ಮೇಲೆ ನೀವು ಏನ್ ಕೆಲಸ ಇಲ್ಲ ಸರ್, ಡೈಲಿ ಬಂದು ನೀರು ಹಾಕೋದು, ಗೊಬ್ಬರ ಆಗುತ್ತೆ ಸರ್.
ಹ್ಮ್ ಹ್ಮ್
ಒಂದು ವಾರ ಆದ್ಮೇಲೆ ಈ ತರ ಪೌಡರ್, ಟೀ ಪೌಡರ್ ತರ ಗೊಬ್ಬರ ಬರ್ತದೆ ಸರ್. ಈ ನೋಡಿ ಸರ್, ಈ ತರ ಗೊಬ್ಬರ ಬರ್ತದೆ.
ಹ್ಮ್. ಎಷ್ಟು ಸಮಯ ತಗೊಳತ್ತದು ಗೊಬ್ಬರ ಹಾಕಕ್ಕೆ?
ಇದು ಒಂದು 3 ತಿಂಗಳು ತಗೊಳ್ತದೆ ಸರ್.
ಹ್ಮ್ ಹ್ಮ್
ಅದು ಹುಳದ ಮೇಲೆ ಡಿಪೆಂಡ್ ಆಗುತ್ತೆ. 1 ಕೆಜಿ ಹುಳ ಬಿಟ್ಟರೆ 1.5 ಕೆಜಿ ಪ್ರೊಡಕ್ಷನ್ ಆಗ್ತಿರ್ತದೆ ಡೈಲಿ ಸರ್.
ಹ್ಮ್ ಹ್ಮ್ ಹ್ಮ್
ಈ ತರ ಪೌಡರ್ ಪೌಡರ್ ಪೌಡರ್ನ ಈ ತರ ಗುಪ್ಪೆ ಮಾಡ್ಕೊಳ್ಳಿ ಸರ್. ಇಲ್ಲಿ
ಹ್ಮ್
ತಳಕೈ ಹಾಕಿದ್ರೆ ಹುಳ ಬಂದ್ಬಿಡ್ತದೆ ಸರ್. ಇಲ್ಲಿ ನೋಡಿ, ತಳಕೈ ಹಾಕಿದ್ರೆ ಹುಳ ಇದೆ.
ಹ್ಮ್ ಹ್ಮ್. ಓ, ಸಖತ್ ಹುಳ ಇದೆ.
ಅದೇನ್ ಮಾಡ್ಬೇಕು, ಈ ತರ ಪೌಡರ್ ಪೌಡರ್ ಈ ತರ ಇದೆಯಲ್ಲ,
ಹ್ಮ್ ಹ್ಮ್
ಈ ಪೌಡರ್ ಪೌಡರ್ ಮಾತ್ರ ಹಿಂಗ್ ಕಲೆಕ್ಟ್ ಮಾಡಿ ಸರ್. ನೋಡಿ ಹುಳ ಓಡ್ತಾ ಇದೆ ನೋಡಿ ಸರ್ ಒಳಗಡೆ.
ಹ್ಮ್ ಹ್ಮ್.
ಇದ್ರ ಡಿಸ್ಟರ್ಬ್ ಮಾಡಬೇಡಿ. ಈ ತರ ಈ ತರ ಈ ತರ
ಆಮೇಲೆ ಗೊಬ್ಬರ ಸಿಗುತ್ತೆ. ಇದನ್ನ ನಾವು ಬೇಕಾದ್ರೆ ಹ್ಮ್
ಈ ತರ ಈ ತರ ಗುಪ್ಪೆ ಮಾಡಿ ಸರ್. ಇದನ್ನ ಇವತ್ತು ಎತ್ಬೇಡಿ, ನಾಳೆ ಬಂದು ಇಷ್ಟು ಕಟ್ ಮಾಡ್ಕೊಳ್ಳಿ ಸರ್. ಇಷ್ಟು ಮಕ್ಕಳು ಹುಳ ಇರ್ತದೆ, ಇದೆಲ್ಲ ಕಳ್ಕೊಂಡು ಹೋಗುತ್ತೆ ಸರ್.
ಯಾಕಂದ್ರೆ ಹುಳ ಇರುತ್ತೆ, ಹುಳ ಕೆಳಗೆ ಹೋಗ್ಬಿಡುತ್ತೆ. ಹ್ಮ್
ನಾಳೆ ಏನ್ ಮಾಡಿ ನೀರನ್ನ ಈ ಕಡೆ ಸೈಡ್ಗೆ ಹಾಕಿ ಸರ್. ಇದು ಸ್ವಲ್ಪ ಡ್ರೈ ಆಗಲಿ ಇದು.
ಹ್ಮ್
ನಾಳೆ ಇದ್ರಲ್ಲಿ ಬಂದು ಇದನ್ನ ಕಟ್ ಮಾಡ್ಕೊಳ್ಳಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದು ಮಕ್ಕಳು ಕೂಡ ಎಲ್ಲ ಗುಪ್ಪ ಮಾಡ್ಕೊಳ್ಳಿ ಸರ್. ಎಷ್ಟು ಡ್ರೈ ಆಗಿದೆ ನೋಡಿ, ಇದು ಪೌಡರ್ ಆಗಿದೆ ಸರ್. ಇದು ನೋಡಿ ಸರ್, ಈ ತರ ಕಸ ಎಲ್ಲ ಎತ್ಬಿಟ್ಟು ಈ ತರ ಪೌಡರ್ ಮಾಡ್ಕೊಳ್ಳಿ ಸರ್.
ಹೌದು, ತುಂಬಾ ಚೆನ್ನಾಗಿದೆ ಇದು. ಹ್ಮ್ ಹ್ಮ್
ಮೇಲೆ ಈ ತರ ಒಳಗಡೆ ಹುಳ ಇರ್ತದೆ, ಒಳ ಕೈ ಹಾಕ್ಬೇಡಿ.
ಹ್ಮ್ ಹ್ಮ್
ಮೇಲೆ ಟಾಪ್ ಲೇಯರ್ ಟಾಪ್ ಲೇಯರ್ ಎತ್ಕೊಳ್ಳಿ ಸರ್. ಇದು
ಹ್ಮ್ ಹ್ಮ್.
ಈ ತರ ಗುಪ್ಪೆ ಮಾಡಿಬಿಟ್ಬಿಡಿ ಸರ್. ಇವತ್ತು ನಾಳೆ ಬಂದು ಏನ್ ಮಾಡ್ಬೇಕು ಸರ್, ಇದನ್ನ ಈ ತರ ಮಕ್ಕಳು ಇಟ್ಕೊಳ್ಳಿ.
ಹ್ಮ್
ನಾಳೆ ಇವತ್ತು ಬೇಡಿ, ನಾಳೆ ಬಂದು ಈ ತರ ಈ ಟಾಪ್ ಮಾತ್ರ ಈ ತರ ಸುರ್ಕೊಳ್ಳಿ ಸರ್ ಇದನ್ನ. ಈ ತರ ಆಗ ಒಂದೊಂದು ಹುಳ ಇರ್ತದೆ. ಇದೇನ್ ಮಾಡಿ ಸರ್ ಇದನ್ನ ಸರ್, ಇದನ್ನ ಒಂದ್ ಕಡೆ ಹಿಂಗ್ ಗುಪ್ಪೆ ಹಾಕೊಳ್ಳಿ.
ಹ್ಮ್
ಗುಪ್ಪೆ ಹಾಕ್ಬಿಟ್ಟು ಏನ್ ಮಾಡ್ಬೇಕು, ಸಗಣಿ ಉಂಡ ಕಟ್ಕೊಳ್ಳಿ ಸರ್. ಒಂದೆರಡು ಸಗಣಿ ಉಂಡ ಕಟ್ಕೊಂಡು ಆ ಉಂಡನೆ ಈ ಕಡೆ ಹಾಕಿ ಸರ್ ಒಂದೊಂದು ಸೈಡ್ನಲ್ಲಿ ಹಾಕ್ಬಿಟ್ಟು ಇದ್ರ ಮೇಲೆ ಮುಚ್ಚಿಬಿಟ್ಟು ಇದ್ದಾಗ ಅದೇನ್ ಮಾಡುತ್ತೆ, ಇದು ಮೊಟ್ಟೆ ಮರಿಯಲ್ಲಿ ಇಲ್ಲಿ ಇರೋದೆಲ್ಲ ಇಲ್ಲಿ ಆಪರೇಟ್ ಆಗುತ್ತೆ ಸರ್.
ಹ್ಮ್ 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 ಸಗಣಿಗೆ ಬರುತ್ತೆ ಅವೆಲ್ಲದು.
ಆಗ ಸಗಣಿ ಬರುತ್ತೆ ಸರ್.
ಹ್ಮ್
ಒಂದ್ ವಾರ 15 ಬಿಟ್ಟು ಈ ಸಗಣಿ ಉಂಡೆ ಎತ್ತಿ ಮತ್ತೆ ತೊಟ್ಟಿಗೆ ಹಾಕೊಳ್ಳಿ ಸರ್.
ಹ್ಮ್ ಆಮೇಲೆ ಈ ಗೊಬ್ಬರ
ಗೊಬ್ಬರ ರೆಡಿ ಸರ್, ಇದು ಯೂಸ್ ಮಾಡ್ಕೊಳ್ಳಿ ಸರ್ ನಿಮ್ಮ ಜಮೀನು.
ಯೂಸ್ ಮಾಡ್ಕೋಬೋದಾ? ಹ್ಮ್ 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 ಈಗ ನಿಮ್ಮ ಹತ್ರ ಗೊಬ್ಬರ ರೆಡಿ ಸಿಗುತ್ತಾ?
ಅಷ್ಟೇ ಸರ್, ರೆಡಿ ಸಿಗುತ್ತೆ ಸರ್.
ಹಾ, ಮುಂಚೆದಾಗಿ ಆರ್ಡರ್ ಕೊಡ್ಬೇಕು ನಿಮ್ಗೆ.
ಮುಂಚಿತವಾಗಿ ಹೇಳ್ಬೇಕು ಸರ್, ನಮ್ಮ ಹತ್ರ ಮುಂಚಿತವಾಗಿ ಆರ್ಡರ್ ಕೂಡ ಸಿಗುತ್ತೆ ಸರ್.
ಈಗ ನೀವಷ್ಟೇ ಅಲ್ದಂಗೆ ಬೇರೆಯವರು ಇದನ್ನ ಮಾರ್ಗದರ್ಶನ ಮಾಡ್ತೀರಾ, ಹೇಳ್ಕೊಡ್ತೀರಾ ಹೆಂಗ್ ಮಾಡ್ಬೇಕು ಅಂತ ಬಂದ್ರೆ ಹೇಗೆ?
ಹೌದು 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 ಸರ್. ಈಗ ನಮ್ಮಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ ಸರ್.
ಹ್ಮ್
ಮತ್ತೆ ನಾವು ಬೋರ್ಡ್ ಹಾಕ್ಬಿಟ್ಟಿದ್ದೀವಿ ಸರ್, ಉಚಿತ ತರಬೇತಿ ಇರ್ತದೆ ಅಂತೇಳಿ.
ಹ್ಮ್ ಹ್ಮ್
ಅವ್ರು ಯಾವಾಗ ಬೇಕಾದ್ರೆ ಬರ್ಬೋದು. ಅವ್ರು ಬಂದಾಗ ಇದೆಲ್ಲ ಮಾಹಿತಿ ಎಲ್ಲ ಕೊಡ್ತೀವಿ, ಯಾವ ಥರ ಮಾಡೋದೆಲ್ಲ ಹೇಳ್ಕೊಡ್ತೀವಿ, ಎಲ್ಲ ಹೇಳಿ ಹುಳ ಎಲ್ಲ ಕೊಡ್ತೀವಿ ಸರ್. ಬೇಕಂದ್ರೆ ಹುಳ ಮಾರಾಟ ಮಾಡ್ತೀವಿ ಸರ್.
ಹಾ, ಹುಳ ನಿಮ್ಗೆ ಮಾರಾಟ ಮಾಡ್ತೀರಾ? ಹುಳ ಕೂಡ?